ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮರು ಅಲ್ಲ ರೀ ಗುರುವೇ, ತ್ರಿವಿಕ್ರಮರು ಯಾರ ಜೊತೆಗೆ ಹೋದ್ರು ಆಯ್ತಾ ಅವ್ರನ್ನ ತ್ರಿವಿಕ್ರಮರು ಲವ್ ಮಾಡ್ತಾ ಇದ್ದಾರೆ, ಅವರಿಗೂ ಅವರಿಗೂ ಏನೋ ಸಂಬಂಧ ಇದೆ, ಏನೆಲ್ಲ ಮಾತಾಡ್ದಿರೋ ಗುರುಗಳೇ ಅಪ್ಪ ದೇವರೇ. ಏನು ಗೊತ್ತಾ, ಜನ ಹೆಂಗಿದ್ದಾರೆ ಅಂದರೆ ಒಬ್ಬ ಹುಡುಗ ಯಾವುದಾದ್ರೂ ಒಂದು ಹುಡುಗಿ ಜೊತೆಗೆ ಕ್ಲೋಸ್ ಆಗಿದ್ದ ತಕ್ಷಣನೇ ಇನ್ನೇನೋ ಮಾತನಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನನಗೆ ನನಗೆ ಅರ್ಥ ಆಗ್ತಾ ಇಲ್ಲ. ಹಾಗಾದರೆ ತ್ರಿವಿಕ್ರಮ್ ಅವರು ಆಯಿತಾ ಬೇರೆ ಯಾರ ಒಟ್ಟಿಗೆ ಇದ್ರೂ ಕೂಡ ನಿಮಗೆ ಅದು ತಪ್ಪಾಗಿ ಕಾಣಿಸುತ್ತಾ? ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ತ್ರಿವಿಕ್ರಮ್ ಅವರ ಅಮ್ಮ ಮಾತನಾಡಿದ ಒಂದೇ ಒಂದು ಪದನ ಇಟ್ಕೊಂಡು ಇವತ್ತು ಫುಲ್ ಟ್ರೋಲಿಂಗ್ ಅವ್ರನ್ನ ಆಯಿತಾ, ಅವ್ರನ್ನ ಎಲ್ಲ ಕಡೆ ಟ್ರೋಲ್ ಮಾಡ್ತಾ ಇದ್ದಾರೆ. It's okay. ತ್ರಿವಿಕ್ರಮ್ ಅವರು ಆಯಿತಾ ಅನುಷಾನ ಆಯ್ತಾ ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡೋಗಿದ್ದಿರಲಿ, ಅದೇ ರೀತಿ ಅವ್ರ ಊರು ಗುಬ್ಬಿಗೆ ಕರ್ಕೊಂಡೋಗಿದ್ದಿರಲಿ, ನಿಮಗೆ ನಿಮಗೆ ಏನಾದರೂ ಪ್ರಾಬ್ಲಮ್ ಇದೆಯಾ? ನಾನು ಅದಕ್ಕೆ ಕೇಳ್ತೀನಿ, ನಿಮಗೆ ಪ್ರಾಬ್ಲಮ್ ಇದೆಯಾ? ಅಲ್ಲ ಗುರುವೇ ಆಯ್ತಾ, ಭವ್ಯಗೌಡ ತ್ರಿವಿಕ್ರಮ್ ಅವರಿಗೆ ಅನುಷ ತುಂಬ ಒಳ್ಳೆ ಫ್ರೆಂಡು. ಅನುಷ ಇವತ್ತಿಂದ ಫ್ರೆಂಡ್ ಅಲ್ಲ ತ್ರಿವಿಕ್ರಮ್ ಅವರಿಗೆ, ಏಳೆಂಟು ವರ್ಷದಿಂದ ಫ್ರೆಂಡು. ಅಂದರೆ ನಮ್ಮ ಅನುಷ ಮತ್ತು ತ್ರಿವಿಕ್ರಮ್ ಇದಾರಲ್ವಾ, ಅವರ ಊರು ಒಂದೇ, ಅವ್ರದ್ದು ತುಮಕೂರೇನೆ ಆಯಿತಾ. ಹಾಗಾಗಿ ಅವ್ರು ಅವಾಗಿಂದನೂ ಫ್ರೆಂಡ್ ಆಗಿದ್ದಾರೆ. ಅದಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಅನುಷ ಮತ್ತು ಭವ್ಯಗೌಡ ಇಬ್ಬರು ಕೂಡ ಒಂದು ಒಳ್ಳೆ ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿದ್ರು. ಹಾಗಾಗಿ ನಮ್ಮ ಭವ್ಯಗೌಡ ಕರ್ಕೊಂಡು ಹೋಗಿರೋದು ಅನುಷನ್ನ ಆಯ್ತಾ, ತ್ರಿವಿಕ್ರಮ್ ಅಲ್ಲ ಕರ್ಕೊಂಡೋಗಿರೋದು, ಭವ್ಯಗೌಡ ಕರ್ಕೊಂಡೋಗಿರೋದು ಅನುಷನ್ ಅಂದ್ರೆ ಜೊತೆಗಿರ್ಲಿ ಅಂತ ಕರ್ಕೊಂಡೋಗಿರೋದು. ನೀವು ಅದಕ್ಕೆ ಇನ್ನೊಂದೇನು ಅಲ್ಲ ಆಯ್ತಾ, ದಿವ್ಯಾ ಆಯ್ತು ಈಗ ಅನುಷನಾ ಅಲ್ಲ, ದಿವ್ಯನ ಒಂದು ಸ್ವಲ್ಪ ದಿನ ದಿವ್ಯಾ ಅಂತ ಹೇಳಿದ್ರಿ, ಓಕೆ, ಇವಾಗ ಅನುಷನಾ? ಅಯ್ಯೋ ಗುರುವೇ ಬಿಟ್ಬಿಡ್ರಿ ಏನು ಆಯ್ತಾ. ನೋಡಿ, ಒಂದು ನಿಮಗೊಂದು ಕ್ಲಿಯರಾಗಿ ಹೇಳ್ತೀನಿ, ಅನುಷನ್ನ ಕರ್ಕೊಂಡೋಗಿರೋದು ಭವ್ಯಗೌಡ, ಅದು ತ್ರಿವಿಕ್ರಮ್ ಅಲ್ಲ. ಅನುಷನ್ನ ಭವ್ಯಗೌಡ ಜೊತೆ ಕರ್ಕೊಂಡೋಗಿರೋದು. ನಿಮಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ, ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗಿದಾರಲ್ವ ತ್ರಿವಿಕ್ರಮ್ ಅವ್ರು, ನೋಡಿ ಅವ್ರು ಹೇಗೆ ಭವ್ಯಗೌಡನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ದೇವಸ್ಥಾನಕ್ಕೆ ಅನ್ನೋದು ಆಯಿತಾ. ಅನುಷ ಜಸ್ಟ್ ಎ ಫ್ರೆಂಡು, ಅದನ್ನು ಇದನ್ನ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರ ಬಾಂಡಿಂಗ್ ಏನಿದೆ ಅದು ನೀವು ಬಿಗ್ ಬಾಸ್ ಮನೇಲಿ ಡ್ರಾಮಾ ಹಾಗೆ ಹೀಗೆ ಕಂಟೆಂಟಿಗೋಸ್ಕರ ಮಾಡ್ತಾರೆ ಹಂಗೆ ಹಿಂಗೆ ಅಂದರೆ ಅದೆಲ್ಲ it's okay. But ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ, ಇಲ್ಲಿ ಯಾವುದು ಕ್ಯಾಮ್ರಾ ಇಲ್ಲ, ಇಲ್ಲಿ ಯಾವ ಕ್ಯಾಮ್ರಾ ಇಲ್ಲ, ಇಲ್ಲಿ ಓಪನ್, ಅವ್ರು ಹೆಂಗ್ ಬೇಕಾದ್ರೂ ಇರ್ಬೋದು, ಅದು ಅವ್ರ ಪರ್ಸ್ನಲ್, ಅವ್ರು ಹೇಗೆ ಬೇಕಾದ್ರೂ. ಇಲ್ಲಿ ಏನು ಡ್ರಾಮಾ ಮಾಡ್ತಾರೆ? ಭವ್ಯಗೌಡನ್ನ ಎಲ್ಲ ಕಡೆ ತಿರ್ಗೋ ಅಂತ ತ್ರಿವಿಕ್ರಮ್ ಅವ್ರಿಗೆ ಏನು ಬಂದಿದೆ? ಇಲ್ಲಿ ಯಾವ ಡ್ರಾಮಾ ಮಾಡೋಕ್ಕೆ ಅವರಿಗೆ ಕ್ಯಾಮ್ರಾ ಇದೆ ಡ್ರಾಮಾ ಮಾಡೋಕ್ಕೆ? ಇಲ್ಲಿ ಇದು ಆನೆಸ್ಟಾಗಿ ಹೇಳ್ತೀನಿ, ಇದು ರಿಯಲ್ ಆಗಿ ಅವರು ನಿಜವಾಗ್ಲೂ ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ಆಯಿತಾ. ಅವರು ಆಯಿತಾ ತ್ರಿವಿಕ್ರಮ್ ಅವ್ರು ಏನೇ ಮಾಡಿದ್ರು ಕೂಡ ಓಪನ್ ಆಗಿ ಮಾಡ್ತಾರೆ ಆಯಿತಾ. ಈಗ ಭವ್ಯಗೌಡನ ಅವ್ರ ಜೊತೆಲಿ ಕರ್ಕೊಂಡು ಓಡಾಡ್ತಾ ಇದ್ದಾರೆ ಅಂದ್ರೆ ಅದು ಅವ್ರ ಇಷ್ಟ, ಅವ್ರ ಪರ್ಸ್ನಲ್ಲು ಆಯಿತಾ. ನಾವು ಯಾರು ನೀವ್ಯಾರು ಹೇಳ, ನೀವು ನಂಬಲ್ಲ. ಸೀರಿಯಸ್ ಆಗಿ ಗುಬ್ಬಿಗೆ ಹೋಗಿದ್ದಾರೆ, ನಿನ್ನೆ ಗುಬ್ಬಿಗೆ ಹೋಗಿದ್ದಾರೆ, ಸಂಜೆ ಆಗಿದೆ ಆಯಿತಾ. ಒಂದು ರ್ಯಾಲಿ ಸ್ಟಾರ್ಟ್ ಆಗುತ್ತೆ, ಅಲ್ಲೊಂದು ಚನ್ನಕೇಶ್ವರ ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಯಿತಾ ಭವ್ಯಗೌಡ ಮತ್ತು ನಮ್ಮ ತ್ರಿವಿಕ್ರಮ್ ಅವರು ಪೂಜೆ ಮಾಡಿಸಿದ್ದಾರೆ. ಅದಾದ ನಂತರ ರ್ಯಾಲಿ ಸ್ಟಾರ್ಟ್ ಆಗಿದೆ. ನೀವು ನಂಬ್ತೀರಿ ಇಲ್ವಾ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಹತ್ತು ಸಾವಿರದ ಮೇಲೆ ಜನ ಸೇರಿದ್ದಾರೆ ಆಯಿತಾ. ಪಟಾಕಿ ಹೂವಿನ ಸುರಿಮಳೆನೆ ಸುರಿಸಿದ್ದಾರೆ. ಫ್ಯಾನ್ಸ್ಗಳು ಆ ಸುತ್ತಮುತ್ತ ಹಳ್ಳಿಗಳಿಂದ ಬಂದಿದ್ದಾರೆ ಅಂದರೆ ನೀವು ಯೋಚನೆ ಮಾಡಿ. ಅಂದರೆ ಈ ತ್ರಿವ್ಯ ಫ್ಯಾನ್ಸ್ ಎಷ್ಟು ಜನ ಇದ್ದಾರೆ ಅನ್ನೋದನ್ನು ನೀವು ಯೋಚನೆ ಮಾಡಿ. ಫುಲ್ ರ್ಯಾಲಿ ಉದ್ದಕ್ಕೂ ತ್ರಿವ್ಯ ತ್ರಿವ್ಯ ಭವ್ಯ ಭವ್ಯ ಭವ್ಯ, ಬರೀ ಅದೊಂದೇ ಕೂಗು, ಅಷ್ಟು ಫ್ಯಾನ್ಸು, ಬರೀ ತ್ರಿವ್ಯ ಭವ್ಯ ತ್ರಿವ್ಯ ಭವ್ಯ ಅಷ್ಟೇ ಕೂಗು ರ್ಯಾಲಿ ಉದ್ದಕ್ಕೂ. ನನಗೆ ಆ ರ್ಯಾಲಿಗೆ ಹೋದವರೊಬ್ರು ನನಗೆ ಆಯಿತಾ ಒಂದಿಷ್ಟು ಉದ್ದ ಆಯಿತಾ ಮೆಸೇಜ್ ಮಾಡಿದ್ರು, ಅಕ್ಕ ಸೂಪರ್ ಆಗಿತ್ತಕ್ಕ ಆಯಿತಾ, ನೋಡೋಕ್ಕೆ ಖುಷಿ ಆಯ್ತು, ನಮಗೆ ಗೊತ್ತಿರಲಿಲ್ಲ ಅಕ್ಕ ಇಷ್ಟು ಜನ ಭವ್ಯ ಗೌಡಂಗೆ ತ್ರಿವಿಕ್ರಮ್ ಅವ್ರಿಗೆ ಫ್ಯಾನ್ಸ್ ಇದ್ದಾರೆ, ತ್ರಿವ್ಯ ಫ್ಯಾನ್ಸ್ ಇದ್ದಾರೆ, ಇಷ್ಟು ಜನ ಇದ್ದಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಅಷ್ಟು ಜನ ಫ್ಯಾನ್ಸ್ ಇದ್ದರು, ನೋಡೋಕ್ಕೆ ಖುಷಿ ಆಯಿತು. ಫುಲ್ ರೋಡೆಲ್ಲ ಬ್ಲಾಕ್ ಆಗಿತ್ತು, ಪಟಾಕಿ ಹೊಡೆಯೋದು, ಹೂವಿನ ಸುರಿಮಳೆ. ಅಂದರೆ ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕು, ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಮಧ್ಯೆ ಯಾರು ಬರೋಕ್ಕೆ ಸಾಧ್ಯನೇ ಇಲ್ಲ. ಅವರಿಬ್ಬರನ್ನು ದೂರ ಮಾಡೋಕ್ಕೂ ಯಾರ ಕೈಲೂ ಆಗಲ್ಲ. Anusha just a friend, Bhavya Gowda ಅನುಷನ್ನ ಕರ್ಕೊಂಡೋಗಿರೋದು. ನಿಮಗೊಂದು ಕ್ಲಿಯಾರಿಟಿ ಸಿಕ್ತು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಭವ್ಯ ಗೌಡನ್ಗೆ Anusha is a close friend, ಸರಿನಾ? ಅಂದರೆ ಭವ್ಯ ನಿಜವಾಗ್ಲೂ ನೋಡೋಕ್ಕೆ ಅಷ್ಟು ಆಯಿತಾ. ನಾನೊಂದು ಇನ್ನೊಂದು ಏನು ಹೇಳೋದು ಗೊತ್ತಾ, ಇಲ್ಲಿ ನೀವು ಏನು ಬೇಕಾದರೂ ಹೇಳ್ಕೊಳ್ಳಿ ಆಯಿತಾ, ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಮಧ್ಯೆ ಯಾರೇ ಬಂದರೂ ಕೂಡ ಅಲ್ಲಿ ನಡೆಯಲ್ಲ, ವರ್ಕೌಟ್ ಆಗಲ್ಲ ಆಯಿತಾ, ಅದು ನಡೆಯೋದೇ ಇಲ್ಲ. ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಅವ್ರ ಫ್ರೆಂಡ್ಶಿಪ್ಪು ಅವ್ರ ಬಾಂಡಿಂಗ್ ಬೇರೆ, ಅವ್ರ ಮಧ್ಯೆ ಯಾರು ಬಂದರೂ ಕೂಡ ಅಲ್ಲಿ ಏನೂ ವರ್ಕೌಟ್ ಆಗಲ್ಲ. ಅವರು ಮೊದಲೇ ಹೇಳಿದ್ದಾರೆ ತ್ರಿವಿಕ್ರಮ್ ಅವರು, ನನ್ನನ್ನು ಭವ್ಯಗೌಡ ಕಣ್ಣು ಮುಚ್ಕೊಂಡು ನಂಬಿದ್ದಾಳೆ, ಬೇರೆಯವ್ರು ಯಾರು ಏನು ಹೇಳಿದ್ರು ಕೇಳಿಲ್ಲ, ನನ್ನ ಕಣ್ಣು ಮುಚ್ಕೊಂಡು ಬಿಲೀವ್ ಮಾಡಿದ್ದಾರೆ ಭವ್ಯಗೌಡ, ಹಾಗಾಗಿ ನನ್ನ ಲೈಫಲ್ಲಿ ಭವ್ಯಗೌಡ ಇರ್ತಾರೆ ಅಂತ ಅವ್ರು ಓಪನ್ ಆಗಿ ಹೇಳಿದ್ದಾರೆ. ಹಾಗಾಗಿ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರ ಫ್ರೆಂಡ್ಶಿಪ್ನ ಲವ್ವ ಮತ್ತೊಂದು ಅವರಿಬ್ಬರ ಮಧ್ಯೆ ಏನಿದೆಯೋ ಅದು ಅವ್ರ ಪರ್ಸ್ನಲ್, ಅದು ಅದನ್ನು ಬ್ರೇಕ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ. ನೀವು ನಂಬ್ತೀರೋ ಇಲ್ವೋ, ಮೊನ್ನೆ ಮೈಸೂರಿಗೆ ಹೋಗಿದ್ದಾರೆ, ಅವ್ರು ಎಷ್ಟು ಚೆನ್ನಾಗಿ ಕೇರ್ ಮಾಡಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಗೊತ್ತಾ? ಅಂದರೆ ಅಷ್ಟು ಕೇರ್ ಮಾಡ್ತಾರೆ ತ್ರಿವಿಕ್ರಮ್ ಅವರು ಭವ್ಯಗೌಡ ಅವ್ರನ್ನ. ಅದೇ ರೀತಿ ಗುಬ್ಬಿ ಕರ್ಕೊಂಡು ಹೋಗಿದ್ದಾರೆ ಅಂದರು, ನೀವು ನಂಬ್ತೀರೋ ಇಲ್ವಾ, ರ್ಯಾಲಿ ಉದ್ದಕ್ಕೂ ಅಷ್ಟು ಕೇರ್ ಮಾಡಿದ್ದಾರೆ ಭವ್ಯಗೌಡನ. ಅಂದರೆ ಭವ್ಯಗೌಡನ ತುಂಬ ಚೆನ್ನಾಗಿ ಆಯ್ತಾ ಸೆಕ್ಯೂರ್ ಆಗಿ ಇಟ್ಕೊಳಕ್ಕೆ ತ್ರಿವಿಕ್ರಮ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗಾಗೇನೆ ನಮ್ಮ ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಬ್ಲೈಂಡ್ಲಿ ಅಂದರೆ ಕಣ್ಣು ಮುಚ್ಕೊಂಡು ಯಾಕೆ ತ್ರಿವಿಕ್ರಮ್ ಅವ್ರನ್ನ ನಂಬ್ತಾರೆ ಭವ್ಯಗೌಡ ಅಂದರೆ ಇದೇ ಕಾರಣಕ್ಕೆ. ಇಲ್ಲಿ ಅನುಷಾನ ಮಧ್ಯೆ ತಂದು ಮತ್ತಿನ್ನೇನೇನೋ ಒಂದು ಟ್ರೋಲ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ಸೀರಿಯಸ್ ಆಗಿ ನಾನು ಹೇಳ್ತಾ ಇದ್ದೀನಿ, ಅದು ಬೇಡಬೇಡಿ, ಅದು ವರ್ಕೌಟೇ ಆಗಲ್ಲ. ಯಾಕೆಂದರೆ ತ್ರಿವಿಕ್ರಮ್ ಭವ್ಯಗೌಡ ಮಧ್ಯೆ ಯಾರು ಬಂದರೂ ಕೂಡ ಅದು ನಡೆಯಲ್ಲ. ಭವ್ಯಗೌಡ ಅನುಷಾನ್ ಕರ್ಕೊಂಡು ಹೋಗಿರೋದು, ತ್ರಿವಿಕ್ರಮ್ ಅಲ್ಲ. ಭವ್ಯಗೌಡ ಮತ್ತು ಅನುಷಾ ಒಂದು ಬೆಸ್ಟ್ ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸು. ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆಗೆ ಬಂದ ತಕ್ಷಣ ಅನುಷಾ ಯಾರ ಹತ್ರ ಮಾತನಾಡಿದ್ದು? ಭವ್ಯಗೌಡನ ಹತ್ರ ತಾನೇ. ಓ, ನಿಮಗೆ ತ್ರಿವಿಕ್ರಮ್ ಪ್ರಪೋಸ್ ಮಾಡಿದ್ರ, ಓಕೆ ಒಪ್ಕೆನಾ, ಹಾಗೆ ಹೀಗೆ ಅಂತೆಲ್ಲ ಚೆನ್ನಾಗಿ ಮಾತಾಡಲಿಲ್ವಾ ಅನುಷಾ? ನಿಜವಾಗ್ಲೂ ಭವ್ಯಗೌಡನ ಹತ್ರ ಎಷ್ಟು ಕ್ಲೋಸಾಗಿ ಮಾತನಾಡಿದ್ರು, ಸರಿ ತಾನೆ? ಹಾಗಾಗಿ ಭವ್ಯಗೌಡ ಅನುಷಾ ಫ್ರೆಂಡ್ಶಿಪ್ಪು ಸೂಪರು. ಅನುಷನ್ ಕರ್ಕೊಂಡೋಗಿರೋದು ಭವ್ಯಗೌಡ, ಅದು ತ್ರಿವಿಕ್ರಮ್ ಅಲ್ಲ. ನಿಮ್ಗೊಂದು ಕ್ಲಿಯಾರಿಟಿ ಸಿಕ್ತು ಅಂತೀನಿ. ಓಕೆ, ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ, ಭವ್ಯಗೌಡ ಅವರು ಸಿ ಸಿ ಎಲ್ಲಿಗೆ ಹೋಗ್ತಾರ ಅಂತ ತುಂಬ ಜನ ಕೇಳ್ತಾಯಿದ್ರು. ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ. ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಚೇರಪ್ ಮಾಡೋಕ್ಕೆ ಹಂಡ್ರೆಡ್ ಪರ್ಸೆಂಟು ಸಿ ಸಿ ಎಲ್ಲಿಗೆ ಹೋಗ್ತಾ ಇದ್ದಾರೆ. ಇದು ಒಂದು ಬಿಗ್ ಅಪ್ಡೇಟು. ಇದಲ್ದೇನೆ ಆಯಿತಾ, ನಿಮ್ಗೆಲ್ಲರಿಗೂ ಗೊತ್ತು ಚಂದನ್ ಚಂದನ್ನು ಮತ್ತು ಚಂದನ್ ಗೌಡ ಮತ್ತು ಬ ನಮ್ಮ ಕವಿತಾ ಗೌಡ ಎಲ್ಲರಿಗೂ ಗೊತ್ತು. ಅವರನ್ನ ಹೇಗೆ ಚಂದನ್ ಗೌಡನ್ನ ಸಪೋರ್ಟ್ ಮಾಡೋಕ್ಕೆ ಕವಿತಾ ಗೌಡ ಪ್ರತಿ ಸರಿ ಹೋಗ್ತಾರೆ, ಅದೇ ರೀತಿ ಈ ಸರಿ ಕೂಡ ತ್ರಿವಿಕ್ರಮ್ ಅವ್ರನ್ನ ಸಪೋರ್ಟ್ ಮಾಡೋಕ್ಕೆ ಭವ್ಯಗೌಡ ಹೋಗ್ತಾ ಇದ್ದಾರೆ. ಭವ್ಯಗೌಡ ಜೊತೆ ಮೋಸ್ಟ್ಲಿ ಅನುಷಾ ಕೂಡ ಹೋಗ್ಬೋದು, ಯಾಕೆಂದ್ರೆ ಅವರಿಬ್ರು ಫ್ರೆಂಡ್ಸು, ಹಾಗಾಗಿ ಹೋದರೂ ಹೋಗ್ಬೋದು. ಅದಲ್ಲದೆ ಈ ಸರಿ ಆಯಿತಾ ನಿಜವಾಗ್ಲೂ ಕೂಡ ಭವ್ಯಗೌಡ ಸದ್ಯಕ್ಕೆ ಸ್ವಲ್ಪ ಫ್ರೀ ಆಗಿದ್ದಾರೆ. ಯಾವುದೇ ಒಂದು ಅಂದರೆ ಶೋಗಳನ್ನ ಮಾಡ್ತಾ ಇಲ್ಲ ಸ್ವಲ್ಪ ದಿನ. ಮೋಸ್ಟ್ಲಿ ಸಿ ಸಿ ಎಲ್ ಮುಗಿದ್ಮೇಲೆ ಅವ್ರು ಮಾಡ್ಬೋದು, ಬಿಗ್ ಶೋಗಳು ಮಾಡ್ಬೋದು. ಏನೋ ತುಂಬ ಬಿಗ್ ಪ್ಲ್ಯಾನೇ ಇದೆ ಅಂತ ಹೇಳ್ತೀನಿ. ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಏನಾದರೂ ಒಂದು ಬಿಗ್ ಅಂದರೆ ಬೆಳ್ಳಿ ತೆರೆಯಲ್ಲಿ ಕಾಣಿಸ್ಕೋಬೋದು. ಅದಲ್ಲದೆ ಒಂದು ಯಾವ್ದಾದ್ರು ಒಂದು ಬಿಗ್ ಸೀರಿಯಲಲ್ಲಿ ಬರ್ಬೋದು. ಅವರ ಒಂದು ಬಿಗ್ಗಾಗಿ ಬರುವಂಥ ಒಂದು ಅಪ್ಡೇಟಿಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಾನು ಹೇಳೋಕ್ಕೆ ಬರ್ತಾ ಇರೋದೇನು ಗೊತ್ತಾ, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರ ಮಧ್ಯ ಬೇರೆ ಯಾರನ್ನ ತಂದು ಟ್ರೋಲ್ ಮಾಡೋ, ಇಷ್ಟು ದಿನ ದಿವ್ಯೂನ್ ಮಾಡಿದ್ರಿ ಆಯಿತಾ, ಭವ್ಯಗೌಡ ಅವ್ರನ್ನ ಹಾಕೊಂಡು ಈಗ ಅನುಷಾನ ಹಾಕೊಂಡು ಮಾಡ್ತಾ ಇದ್ದೀರ, ನಂಗೆ ಅರ್ಥ ಅರ್ಥ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ನಿಮಗೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮಧ್ಯೆ ಯಾರೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದೊಂಥರ ಫೆವಿಕಲ್ ಹಾಕಿರೋ ಬಾಂಡಿಂಗು, ಅದನ್ನ ಅಷ್ಟು ಈಸಿಯಾಗಿ ಬಿಡಿಸೋದು ತುಂಬ ಕಷ್ಟ. ಯಾಕೆಂದರೆ ಅಂಥ ಫ್ಯಾಮಿಲಿ ಅವ್ರು ಹೇಳಿದ್ರೇ ತ್ರಿವಿಕ್ರಮ್ ಅವ್ರು ಕೇಳಿಲ್ಲ, ಅದೇ ಥರ ಭವ್ಯಗೌಡ ಕೇಳಲಿಲ್ಲ, ಫ್ಯಾಮಿಲಿ ಅವ್ರು ಹೇಳಿದ್ರೇನೆ. ಅಂಥವ್ರಲ್ಲಿ ಬೇರೆಯವ್ರು ಹೇಳಿದ್ರಲ್ಲ, ಬೇರೆಯವ್ರು ಟ್ರೋಲ್ ಮಾಡಿದ್ರಲ್ಲ, ಅವ್ರು ಲೆಕ್ಕಕ್ಕೆ ಇಟ್ಕೊಳ್ತಾರೆ, ಅವರೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅಂದರೆ ಈ ಜೋಡಿ ಏನಿದೆ, ಈ ತ್ರಿವ್ಯ ಏನಿದೆ, ತ್ರಿವ್ಯ ಫಾರ್ ಎವರ್ ಅನ್ನೋ ರೀತಿ ಈ ತ್ರಿವ್ಯ ಬಾಂಡಿಂಗ್ ಹಿಂಗೆ ಮುಂದುವರಿತಾ ಹೋಗ್ತಾ ಇರುತ್ತೆ. ಒಟ್ಟಾರೆಯಾಗಿ ಗುಬ್ಬಿಯಲ್ಲಿ ನಿನ್ನೆ ನಡೆದಂತಹ ಒಂದು ರ್ಯಾಲಿ ಏನಿದೆ ನಮ್ಮ ನಮ್ಮ ತ್ರಿವಿಕ್ರಮ್ ಅವ್ರ ಹುಟ್ಟೂರಲ್ಲಿ, ಅದು ನಿಜವಾಗಲೂ ಕೂಡ ತ್ರಿವ್ಯ ಫ್ಯಾನ್ಸಿಂದನೇ ತುಂಬಿತ್ತು ಅಂತಲೇ ಹೇಳ್ಬೋದು. ಅಲ್ಲಿ ಎಲ್ಲರಿಗೂ ಒಂದೇ ಭವ್ಯ ತ್ರಿವ್ಯ ಭವ್ಯ ತ್ರಿವ್ಯ ಸೂಪರ್ ಡೂಪರ್ ಆಗಿತ್ತು. ಒಂದು ಹತ್ತು ಸಾವಿರ ತನಕ ಜನ ಸೇರಿದ್ರಂತೆ. ಒಟ್ಟಾರೆಯಾಗಿ ಆ ಹುಟ್ಟೂರಿನಲ್ಲಿ ನಡೆದಂತಹ ರ್ಯಾಲಿಲಿ ನಮ್ಮ ಭವ್ಯದೇ ಅವ ಅಂತ ಹೇಳ್ಬೋದು. ಓಕೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.